ನಮಸ್ಕಾರ ಎಲ್ಲರಿಗೂ ಭುವಿ ಎಜುಕೇಟ್ಗೆ ಸ್ವಾಗತ. ಈಗಾಗಲೇ T T exam date announce ಆಗಿರೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಡಿಸೆಂಬರ್ ಸೆವೆನ್ ಡೇಟ್ಗೆ ಟಿ ಟಿ ಎಕ್ಸಾಮ್ ಇದೆ. ಇವಾಗ ಕೂತ್ಕೊಂಡು ನಾನು ಎಲ್ಲ ಬುಕ್ಸ್ನ ಕಂಪ್ಲೀಟ್ ಮಾಡ್ತೀನಿ ಅನ್ನೋದು ನಮ್ಮ ದಡ್ತನ ಆಗುತ್ತೆ. ಕಾರಣ ಸಮಯ ತುಂಬ ಕಡಿಮೆ ಇದೆ. ಸೊ ಇಂಥ ಸಮಯದಲ್ಲಿ ಹಾರ್ಡ್ ವರ್ಕ್ಗಿಂತ ಸ್ಮಾರ್ಟ್ ವರ್ಕ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಮನೋವಿಜ್ಞಾನ ಸೈಕಾಲಜಿ ಮೇಲೆ, ಮಗುವಿನ ವಿಕಾಸ ಮತ್ತು ಬೋಧನಾಶಾಸ್ತ್ರದ ಮೇಲೆ ಕೆಲವು ಅಬ್ಜೆಕ್ಟಿವ್ ಟೈಪ್ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಮೊದಲನೇ ಪ್ರಶ್ನೆ, ಮನೋವಿಜ್ಞಾನದ ಜ್ಞಾನವನ್ನು ಶಿಕ್ಷಣ ಕ್ಷೇತ್ರಕ್ಕೆ ಅನ್ವಯಿಸಿಕೊಳ್ಳುವ ಶಾಖೆ ಯಾವುದು? ಆಪ್ಷನ್ ಎ ಶೈಕ್ಷಣಿಕ ಮನೋವಿಜ್ಞಾನ, ಆಪ್ಷನ್ ಬಿ ಸಾಮಾಜಿಕ ಮನೋವಿಜ್ಞಾನ, ಆಪ್ಷನ್ ಸಿ ಭಾವನಾತ್ಮಕ ಮನೋವಿಜ್ಞಾನ, ಆಪ್ಷನ್ ಡಿ ತುಲನಾತ್ಮಕ ಮನೋವಿಜ್ಞಾನ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಶೈಕ್ಷಣಿಕ ಮನೋವಿಜ್ಞಾನ. ಪ್ರಶ್ನೆ ಎರಡು, ಒಂದು ಮಗುವು ತನ್ನ ತೋಳು ಮತ್ತು ಕೈಗಳ ಮೇಲೆ ನಿಯಂತ್ರಣವನ್ನು ಪಡೆದು ನಂತರ ಬೆರಳುಗಳ ಮೇಲೆ ನಿಯಂತ್ರಣವನ್ನು ಪಡೆಯುತ್ತದೆ. ಇದನ್ನು ಪ್ರತಿನಿಧಿಸುವ ತತ್ವ ಯಾವುದು? ಆಪ್ಷನ್ ಎ ಶಿರಪಾದಾಭಿಮುಖ ತತ್ವ, ಆಪ್ಷನ್ ಬಿ ಕೇಂದ್ರ ಪರಿಧಿ ಅಭಿಮುಖ, ಆಪ್ಷನ್ ಸಿ ಶ್ರೇಣೀಕೃತ, ಆಪ್ಷನ್ ಡಿ ದೈಹಿಕ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಕೇಂದ್ರ ಪರಿಧಿ ಅಭಿಮುಖ ತತ್ವ. ಕಾರಣ ಮಗು ತನ್ನ ತೋಳುಗಳು ಮತ್ತು ಕೈಗಳ ಮೇಲೆ ನಿಯಂತ್ರಣ ಪಡೆದು ಅದಾದ್ಮೇಲೆ ಬೆರಳುಗಳ ಮೇಲೆ ನಿಯಂತ್ರಣ ಪಡೆಯುತ್ತೆ. ಅದೇ ಮಗು ಶಿರ ಅಂದ್ರೆ ತನ್ನ ಗೋಣು ಕತ್ತೇನಿರುತ್ತಲ್ವಾ, ಅಲ್ಲಿ ಮೊದಲು ನಿಯಂತ್ರಣ ಪಡೆದು ಅದಾದ ಮೇಲೆ ಸೊಂಟದ ಮೇಲೆ ನಿಯಂತ್ರಣ ಪಡೆದು ಕೊನೆಗೆ ಪಾದದ ಮೇಲೆ ನಿಯಂತ್ರಣ ಪಡೆದ್ರೆ ಅದು ಶಿರಪಾದಾಭಿಮುಖ ತತ್ವ ಆಗುತ್ತೆ. ಪ್ರಶ್ನೆ ಮೂರು, ಶೈಶಾವಧಿಯಲ್ಲಿ ಪ್ರಾರಂಭಗೊಂಡು ಜೀವನ ಪರ್ಯಂತ ಮುಂದುವರೆಯುವ ಪ್ರಕ್ರಿಯೆ ಯಾವುದು? ಆಪ್ಷನ್ ಎ ಸೃಜನಶೀಲತೆ, ಆಪ್ಷನ್ ಬಿ ಸ್ಮೃತಿ, ಆಪ್ಷನ್ ಸಿ ಸಾಮಾಜೀಕರಣ, ಆಪ್ಷನ್ ಡಿ ಮನೋಭಾವ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಸಾಮಾಜೀಕರಣ. ಪ್ರಶ್ನೆ ನಾಲ್ಕು, ಮಗು ಕಣ್ಣಿಗೆ ಕಾಣದೇ ಇರುವ ವಸ್ತುವನ್ನು ಹುಡುಕುತ್ತಿದೆ. ಪಿಯಾಜೆಯವರ ಪ್ರಕಾರ ಮಗು ಈ ಕೆಳಗಿನ ಹಂತಕ್ಕೆ ಸೇರಿದೆ. ಆಪ್ಷನ್ ಎ ಸಂವೇದನಾಗತಿ ಹಂತ, ಆಪ್ಷನ್ ಬಿ ಕಾರ್ಯಪೂರ್ವ ಹಂತ, ಆಪ್ಷನ್ ಸಿ ಮೂರ್ತ ಕಾರ್ಯಗಳ ಹಂತ, ಆಪ್ಷನ್ ಡಿ ಔಪಚಾರಿಕ ಕಾರ್ಯಗಳ ಹಂತ. ಇಲ್ಲಿ ಸರಿಯಾದ ಉತ್ತರ ಸಂವೇದನಾಗತಿ ಹಂತ. ಪಿಯಾಜೆಯವರ ಪ್ರಕಾರ ಸಂವೇದನಾಗತಿ ಹಂತ ಅಂತ ಬಂದ್ರೆ ಮಗು ಹುಟ್ಟಿದಾಗಿನಿಂದ ಎರಡು ವರ್ಷದವರೆಗೂ ಇರ್ತಕ್ಕಂತಹ ಅವಧಿ. ಇನ್ನು ಕಾರ್ಯಪೂರ್ವ ಹಂತ ಬಂದ್ರೆ ಎರಡು ವರ್ಷದಿಂದ ಏಳು ವರ್ಷದವರೆಗೂ ಇರ್ತಕ್ಕಂತಹ ಅವಧಿ. ಮೂರ್ತ ಕಾರ್ಯಗಳ ಹಂತ ಅಂತ ಬಂದ್ರೆ ಏಳು ವರ್ಷದಿಂದ ಹನ್ನೆರಡು ವರ್ಷಗಳವರೆಗೂ ಇರ್ತಕ್ಕಂತಹ ಅವಧಿ. ಔಪಚಾರಿಕ ಕಾರ್ಯಗಳ ಹಂತ ಅಂತ ಬಂದ್ರೆ ಹನ್ನೆರಡರಿಂದ ಹದಿನೈದು ವರ್ಷದವರೆಗೂ ಇರ್ತಕ್ಕಂತಹ ಅವಧಿ ಆಗಿದೆ.
ಪ್ರಶ್ನೆ ಐದು, ವ್ಯಕ್ತಿ ಸಮಾಜದಲ್ಲಿ ವರ್ತಿಸುವ ರೀತಿ ನೀತಿ ಹಾಗೂ ಜನರ ನಡುವಿನ ಸಂಬಂಧಗಳನ್ನು ಅಭ್ಯಾಸ ಮಾಡುವ ಶಾಖೆ ಯಾವುದು? ಆಪ್ಷನ್ ಎ ಸಾಮಾನ್ಯ ಮನೋವಿಜ್ಞಾನ, ಆಪ್ಷನ್ ಬಿ ಅಸಾಮಾನ್ಯ ಮನೋವಿಜ್ಞಾನ, ಆಪ್ಷನ್ ಸಿ ಸಾಮಾಜಿಕ ಮನೋವಿಜ್ಞಾನ, ಆಪ್ಷನ್ ಡಿ ವರ್ತನಾ ಮನೋವಿಜ್ಞಾನ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಸಾಮಾಜಿಕ ಮನೋವಿಜ್ಞಾನ. ಪ್ರಶ್ನೆ ಆರು, ತರಗತಿಯಲ್ಲಿ ಶಿಸ್ತನ್ನು ಕಾಪಾಡಲು ಶಿಕ್ಷಕರು ಕೈಗೊಳ್ಳಬೇಕಾದ ಕಾರ್ಯ ಇದಾಗಿದೆ. ಯಾವುದು? ಆಪ್ಷನ್ ಎ ತರಗತಿಯಲ್ಲಿ ಕಟ್ಟುನಿಟ್ಟಿನ ಸನ್ನಿವೇಶ ನಿರ್ಮಾಣ ಮಾಡುವುದು, ಆಪ್ಷನ್ ಬಿ ಅಶಿಸ್ತು ಹೊಂದಿದ ವಿದ್ಯಾರ್ಥಿಗಳನ್ನು ದಂಡಿಸುವುದು, ಆಪ್ಷನ್ ಸಿ ತರಗತಿಯಿಂದ ಹೊರಹಾಕುವುದು, ಆಪ್ಷನ್ ಡಿ ವಿದ್ಯಾರ್ಥಿಗಳ ಅಗತ್ಯತೆ ಮತ್ತು ಆಸಕ್ತಿಗಳಿಗೆ ಅನುಗುಣವಾದ ಕಾರ್ಯಕ್ರಮಗಳನ್ನು ಕೈಗೊಳ್ಳುವುದು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ವಿದ್ಯಾರ್ಥಿಗಳ ಅಗತ್ಯತೆ ಮತ್ತು ಆಸಕ್ತಿಗಳಿಗೆ ಅನುಗುಣವಾದ ಕಾರ್ಯಕ್ರಮಗಳನ್ನು ಕೈಗೊಳ್ಳುವುದು. ಪ್ರಶ್ನೆ ಏಳು, ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ. Option A Watson, option B Wundt, option C Pavlov, option D Thorndike. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಥಾರ್ನ್ಡೈಕ್. ಇವರು ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ. ಪ್ರಶ್ನೆ ಎಂಟು, ವಾಟ್ಸನ್ ರವರು ಹೇಳುವಂತೆ ಮನೋವಿಜ್ಞಾನವು ಈ ಕೆಳಗಿನದರ ಅಧ್ಯಯನವಾಗಿದೆ. ಆಪ್ಷನ್ ಎ ಮನಸ್ಸು, ಆಪ್ಷನ್ ಬಿ ಆತ್ಮ, ಸಿ ವರ್ತನೆ, ಆಪ್ಷನ್ ಡಿ ಪ್ರಜ್ಞೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ವರ್ತನೆ. ಪ್ರಶ್ನೆ ಒಂಬತ್ತು, ಮಗು ಆಟ ಆಡುವಾಗ ಅವನ ವರ್ತನೆಯನ್ನು ಅಧ್ಯಯನ ಮಾಡುವುದು. ಆಪ್ಷನ್ ಎ ಸ್ವಾಭಾವಿಕ ಅವಲೋಕನ, ಆಪ್ಷನ್ ಬಿ ನಿಯಂತ್ರಿತ ಅವಲೋಕನ, ಆಪ್ಷನ್ ಸಿ ಅವಲೋಕನ, ಆಪ್ಷನ್ ಡಿ ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಸ್ವಾಭಾವಿಕ ಅವಲೋಕನ. ಅಂದರೆ ಮಗು ಅದ್ರ ಪಾಡಿಗದು ಆಟ ಆಡ್ತಾ ಇದೆ, ಅದರ ವರ್ತನೆಯನ್ನ ಅಧ್ಯಯನ ಮಾಡ್ತಕ್ಕಂಥದ್ದು ಸ್ವಾಭಾವಿಕವಾಗಿ ಅವಲೋಕನವಾಗಿದೆ. ಪ್ರಶ್ನೆ ಹತ್ತು, ಅಂತರಾವಲೋಕನ ಪದ್ಧತಿಯನ್ನು ಬಳಕೆಗೆ ತಂದವರು. Option A Edward Brad Titchener, option B J B Watson, option C Kohler, option D D F D Brooks. ಇಲ್ಲಿ ಸರಿಯಾದ ಉತ್ತರ option A Edward Brad Titchener. ಪ್ರಶ್ನೆ ಹನ್ನೊಂದು, ಕೆಳಕಂಡ ಯಾವುದು ವ್ಯಕ್ತಿನಿಷ್ಠ ವಿಧಾನವಾಗಿದೆ? ಆಪ್ಷನ್ ಎ ಸಮೀಕ್ಷೆ, ಆಪ್ಷನ್ ಬಿ ಪ್ರಾಯೋಗಿಕ ವಿಧಾನ, ಆಪ್ಷನ್ ಸಿ ಪ್ರಯೋಗಗಳು, ಆಪ್ಷನ್ ಡಿ ಅಂತರ ವೀಕ್ಷಣೆ. ಇಲ್ಲಿ ವ್ಯಕ್ತಿನಿಷ್ಠ ವಿಧಾನ ಆಗಿರ್ತಕ್ಕಂಥದ್ದು ಆಪ್ಷನ್ ಡಿ ಅಂತರ ವೀಕ್ಷಣೆ. ಪ್ರಶ್ನೆ ಹನ್ನೆರಡು, ಶಿಕ್ಷಕರು ಒಬ್ಬ ವಿದ್ಯಾರ್ಥಿಯ ವರ್ತನೆಯನ್ನು ಮೈದಾನದಲ್ಲಿ ಅವನ ಕೂಡಿ ಆಟವಾಡಿ ಅಧ್ಯಯಿಸುವುದು, ಇದು ಯಾವ ಅವಲೋಕನ ವಿಧಾನವಾಗಿದೆ? ಇಲ್ಲಿ ಆಪ್ಷನ್ ಎ ನೇರ ಅವಲೋಕನ, ಆಪ್ಷನ್ ಬಿ ಅಪ್ರತ್ಯಕ್ಷ ಅವಲೋಕನ, ಆಪ್ಷನ್ ಸಿ ಪಾಲ್ಗೊಳ್ಳುವ ಅವಲೋಕನ, ಆಪ್ಷನ್ ಡಿ ಪಾಲ್ಗೊಳ್ಳದ ಅವಲೋಕನ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಪಾಲ್ಗೊಳ್ಳುವ ಅವಲೋಕನವಾಗಿದೆ.
ಪ್ರಶ್ನೆ ಹದಿಮೂರು, ಪರಿಸರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯ ಚಟುವಟಿಕೆಗಳ ವೈಜ್ಞಾನಿಕ ಅಭ್ಯಾಸವೇ ಮನೋವಿಜ್ಞಾನ ಎಂದ ಮನೋವಿಜ್ಞಾನಿ ಯಾರು? Option A Garrett, option B Crow ಮತ್ತು Crow, option C Woodworth, option D McDougall. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ವುಡ್ವರ್ತ್. ಪ್ರಶ್ನೆ ಹದಿನಾಲ್ಕು, ನೈದಾನಿಕ ವಿಧಾನ ಎಂದು ಕರೆಯಲ್ಪಡುವ ವಿಧಾನ ಯಾವುದು? ಆಪ್ಷನ್ ಎ ವ್ಯಕ್ತಿ ಅಧ್ಯಯನ, ಆಪ್ಷನ್ ಬಿ ಅಂತರಾವಲೋಕನ, ಆಪ್ಷನ್ ಸಿ ಅವಲೋಕನ, ಆಪ್ಷನ್ ಡಿ ನೇರ ಅವಲೋಕನ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ವ್ಯಕ್ತಿ ಅವಲೋಕನ. ಹದಿನೈದನೇ ಪ್ರಶ್ನೆ, ಮನೋವಿಜ್ಞಾನದ ಮೊದಲ ಪ್ರಯೋಗಾಲಯವನ್ನು ಎಲ್ಲಿ ಸ್ಥಾಪಿಸಲಾಗಿದೆ? ಎಲ್ಲಿ? Option A Paris, option B Greek, option C option C Frankfurt, option D ಲಿಪ್ಜಿನ್ ಸಾರಿ ಲಿಪ್ಜಿಗ್. ಇದರಲ್ಲಿ ಸರಿಯಾದ ಉತ್ತರ ಲಿಪ್ಜಿಗ್. ಇದಿಷ್ಟು ಇವತ್ತಿನ ಕ್ಲಾಸಲ್ಲಿ ನಾವು ಮನೋವಿಜ್ಞಾನದ ಕೆಲವು ಆಬ್ಜೆಕ್ಟಿವ್ ಟೈಪ್ ಪ್ರಶ್ನೆಗಳನ್ನು ನೋಡಿದ್ವಿ. ಈ ಕ್ಲಾಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಕ್ಲಾಸಲ್ಲಿ ಇನ್ನೂ ಹೆಚ್ಚಿನ ಪ್ರಶ್ನೆಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Thank you.